ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಸೊ ಅವರ ಸೀಕ್ರೆಟ್ ಹಾರ್ಟ್ ಫೀಲಿಂಗ್ಸ್ ಏನು ಅಂತ ನೋಡುವ. ಪ್ರಾರ್ಥನೆ ಮಾಡಿ ಅವರನ್ನು ನೆನಪು ಮಾಡಿಕೊಂಡು 5 ಸಲ ಅವರ ಹೆಸರು ಹೇಳ್ಬಿಟ್ಟು. ಇಲ್ಲಿ ಕೆಲವರು ಒಟ್ಟಿಗಿದ್ದೀರಾ, ಮತ್ತು ಕೆಲವರು ಸೊ ಮುಂಚಿನ ಥರ ರಿಲೇಷನ್ಶಿಪ್ ಇಲ್ಲ, ಪದೇ ಪದೇ ಜಗಳ ಆಗ್ತಾ ಉಂಟು, ನಂಬರ್ ಬ್ಲಾಕ್ ಮಾಡಿದ್ದಾರೆ. ಇದು ಜನರಲ್ ಆಗಿರುತ್ತೆ, ಪ್ರಾರ್ಥನೆ ಮಾಡಿ. ಸೊ ನಿಮಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇಲ್ಲಿ ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಮತ್ತು ಕೆಲವರು ಇಲ್ಲಿ ರೀಕನೆಕ್ಟ್ ಆಗಬೇಕು ಅಂತಲೂ ಬಯಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಮತ್ತು ಇಲ್ಲಿ ಕೆಲವರು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ. ಏನು ಮಾಡೋದು ಬಿಡೋದು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ನೆನಪು ಮಾಡ್ಕೊಳ್ತಾ ಇದ್ದಾರೆ ಯಾರ ಜೊತೆ ಇದ್ರೂ. ಸೊ ಅವರು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ನಿಮ್ಮಷ್ಟು ಪ್ರೀತಿ ಮಾಡುವವರು ಯಾರು ಕೂಡ ಅವರ ಲೈಫಲ್ಲಿ ಸಿಗ್ಲಿಕ್ಕಿಲ್ಲ. ಇಲ್ಲಿ ಕೆಲವೊಂದು ಸಮಯ ಸಂದರ್ಭ ಅಥವಾ ಮುಂಚೆ ಇದ್ದ ಥರ ಅವರು ಇಲ್ಲ, ಲೈಫ್ ತುಂಬ ಚೇಂಜ್ ಆಗ್ತಾ ಉಂಟು. ಕೆಲವೊಮ್ಮೆ ತುಂಬ ಡೀಪಾಗಿ ಆಲೋಚನೆ ಮಾಡ್ತಾರೆ, ನೀವು ಹೇಗೆ ಆಲೋಚನೆ ಮಾಡ್ತೀರಾ? ಸೊ ಅದೇ ಥರ ಇಲ್ಲಿ ಯಾವುದನ್ನು ಕೂಡ ಅವರು ಬೇಕು ಅಂತ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಒಂದು ಫೈನಲ್ ಆಗಿ ಅಂದರೆ ಅವರು ಯಾವ ಕಾರಣಕ್ಕೂ ನಿಮ್ಮನ್ನು ಬಿಟ್ಕೊಡಲ್ಲ, ಆ ಥರ ಆಲೋಚನೆ ಇಲ್ಲ. ಬಟ್ ಕೆಲವೊಂದು ಸಲ ನಿಮ್ಮನ್ನು ನೋಡಿದರೆ ಇದು ಕೆಲವರಿಗೆ ಇಲ್ಲಿ ಸಂಮೋಹನಕ್ಕೆ ಒಳಗಾಗಿದ್ದಾರೆ, ಹಾಗಾಗಿ ಅವರಿಗೆ ನಿಮ್ಮ ಮೇಲೆ ಅಂದರೆ ನಿಮ್ಮನ್ನು ನೋಡಿದರೆ ಅಥವಾ ನೀವು ಅತಿಯಾಗಿ ಪ್ರೀತಿ ತೋರಿಸಿದಾಗ ಜಗಳ ಮಾಡ್ತಾರೆ. ಸೊ ಸಿಟ್ಟು ಮಾಡ್ಕೊಳ್ತಾರೆ, ನೀನಂದರೆ ನನಗೆ ಇಷ್ಟ ಇಲ್ಲ ಅಂದರೆ ಮುಂಚೆ ಇದ್ದ ವ್ಯಕ್ತಿ ಅಲ್ಲ ಇಲ್ಲಿ ಕೆಲವರು ಆಲ್ಮೋಸ್ಟ್ ಇಲ್ಲಿ ಕೆಲವರು ಥರ್ಡ್ ಪಾರ್ಟಿ ಎನರ್ಜೀಸ್ ಉಂಟು, ಕೆಲವರದ್ದು ಎಲ್ಲರದ್ದಂತಲ್ಲ, ಮತ್ತು ಸಂಮೋಹನಕ್ಕೆ ಒಳಗಾಗಿದ್ದಾರೆ. ಸೊ ಏನೋ ಒಂದು ಮಿಡ್ಲಲ್ಲಿ ಸಮಸ್ಯೆ ಆಗಿದೆ, ಹಾಗಾಗಿ ಈ ಒಂದು ರಿಲೇಷನ್ಶಿಪ್ ಈ ಥರ ಉಂಟು. ಸೊ ಇಲ್ಲಿ ನಿಮ್ಮ ಜೊತೆ ಇರಬೇಕು ಅಂತ ಆಸೆ ಉಂಟು ಅವರಿಗೆ. ಸೊ ಮನಸ್ಸಿನಿಂದ ಏನೋ ಆಲೋಚನೆ ಮಾಡ್ತಾರೆ, ಅದನ್ನು ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಖಂಡಿತವಾಗಿ ಇಲ್ಲೊಂದು ಕಾಲ್ ಅಥವಾ ಮೆಸೇಜಸ್ ಬರುತ್ತೆ. ಸೊ ತುಂಬ ನಿಮ್ಮಿಂದ ಅವರು ಚೇಂಜ್ ಆಗಿದ್ದಾರೆ, ಅವರ ಲೈಫ್ನಲ್ಲಿ ಖುಷಿಯಾಗಿದ್ದದ್ದು ಅಥವಾ ಅವರು ಏನು ಇವಾಗ ಏನು ಪೊಸಿಷನಲ್ಲಿದ್ದಾರೆ, ಸೊ ಅದಕ್ಕೆಲ್ಲ ನೀವೇ ಕಾರಣ. ಸೊ ಅವರಿಗೆ ಪದೇ ಪದೇ ಕಾಲ್ ಮಾಡಿ ಕಿರಿಕಿರಿ ಮಾಡೋದು ಯಾಕೋ ಅವ್ರಿಗೆ ಇರಿಟೇಷನ್ ಆಗ್ತಾ ಉಂಟು. ಕೆಲವರು ನಂಬರ್ ಕೂಡ ಬ್ಲಾಕ್ ಮಾಡಿದ್ದಾರೆ, ಬಟ್ ಬ್ಲಾಕ್ ಮಾಡಿದರೆ ರಿಮೂವ್ ಮಾಡ್ತಾರೆ ಖಂಡಿತವಾಗಿಯೂ. ಇಲ್ಲಿ ಅವರಿಗೂ ಕ್ಲಾರಿಟಿ ಇಲ್ಲ. ಸೊ ಸುಮ್ಮ ಸುಮ್ಮನೆ ಸೆಟ್ ಮಾಡ್ಕೊಳ್ತಾರೆ, ಸುಮ್ಮ ಸುಮ್ಮನೆ ಜಗಳ ಮಾಡ್ತಾರೆ. ಮನಸ್ಸು ಅವರದ್ದು ಕೂಡ ಸರಿ ಇಲ್ಲ. ನೀವು ಅಂದ್ಕೊಳ್ಬೋದು ಇಲ್ಲ ಅವರು ಹ್ಯಾಪಿಯಾಗಿದ್ದಾರೆ ಅಂತ, ಬಟ್ ಅದು ಹೊರ ನೋಟಕ್ಕೆ ಮಾತ್ರ ಅದು ಆ ಥರ ಆಗ್ತಾ ಉಂಟು. ಬಟ್ ನೀವಿಲ್ಲಿ ಏನು ನೋವು ಪಡ್ತಾ ಇದ್ದೀರಾ, ನೀವೇನು ಪ್ರೀತಿ ಮಾಡಿದ್ದೀರಾ ಅವರನ್ನು, ಅವ್ರು ಕೊಟ್ಟಂತಹ ಭಾಷೆ ಇರ್ಬೋದು, ಮಾತಿರ್ಬೋದು, ಸೊ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅದು ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ಅವರ ಬಗ್ಗೆ ಫೀಲ್ ಮಾಡ್ತಾ ಇದ್ದೀರಾ. ಸೊ ಅದು ಅವರಿಗೂ ಎಫೆಕ್ಟ್ ಆಗುತ್ತೆ. ಅವರೇನು ಅಷ್ಟು ಲೈಫಲ್ಲಿ ಸೂಪರ್ ಆಗಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಬರಲ್ಲ. ಸೊ ಅದು ಅಂದರೆ ಇಲ್ಲಿ ಕಾಣ್ತಾ ಉಂಟು ಅವರು.
ಎಷ್ಟೇ ಖುಷಿಯಾಗಿದ್ರು ಲೈಫಲ್ಲಿ ಇದೆಲ್ಲ ಅನ್ನೋದು ಅಥವಾ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಸೊ ನಿಮ್ಮಿಂದ ದೂರಾಗಿ ಅವರೇನೋ ಸೂಪರ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಂಡ್ರೆ, ಸೊ ಇಲ್ಲ, ಖಂಡಿತವಾಗಿಯೂ ಇಲ್ಲಿ ಒಂದು ಮಿಸ್ಸಿಂಗ್ ಎನರ್ಜಿ ಉಂಟು, ವೇಟಿಂಗ್ ಎನರ್ಜಿ ಉಂಟು, ಸೊ ರೀಕನೆಕ್ಟಿಂಗ್ ಎನರ್ಜಿ ಕೂಡ ಕಾಣ್ತಾ ಉಂಟು. ಹಾಗಾಗಿ ನೀವು ಏನು ಈ ರಿಲೇಷನ್ಶಿಪ್ ಬಗ್ಗೆ ಫೀಲ್ ಮಾಡ್ಕೊಳ್ತಾ ಇದ್ದೀರಾ ಅಥವಾ ನಮ್ಮವ್ರು ನನಗೆ ಮೋಸ ಮಾಡ್ತಾ ಇದ್ರು, ಸೊ ಇವಾಗ ಥರ್ಡ್ ಪಾರ್ಟಿ ಇದ್ರು ನೀವು ನಿಮ್ಮ ಪರವಾಗಿ ಒಂದು ದೈವಿಕ ಸಂಕೇತವನ್ನು ಜಪ ಮಾಡಿ ಹಾಕಿದ್ದೀನಿ. ಸೊ ಅದನ್ನು ಡೈಲಿ ಕೇಳ್ತಾ ಬನ್ನಿ, ಖಂಡಿತವಾಗಿಯೂ ಅದು ಸರಿಯಾಗುತ್ತೆ ಏನೇ ಒಂದು ಸಮಸ್ಯೆ ಇದ್ರೂ. ಮತ್ತು ಧೈರ್ಯವಾಗಿರಿ, ಪಾಸಿಟಿವ್ ಆಗಿರಿ. ಇಲ್ಲಿ ತುಂಬ ನೀವು ಕಣ್ಣೀರು ಹಾಕ್ತೀರಾ, ಸೊ ಏನೇನೋ ಆಲೋಚನೆ ಮಾಡ್ತೀರಾ, ಮನಸ್ಸಿನಲ್ಲಿ ಏನೇನೋ ನೆಗೆಟಿವ್ ಫೀಲಿಂಗ್ ತುಂಬ ಬರ್ತಾ ಉಂಟು. ಸೊ ಆಲೋಚನೆ ಮಾಡೋದು ತಪ್ಪಲ್ಲ, ಬಟ್ ಓವರಾಗಿ ಥಿಂಕ್ ಮಾಡೋದು ಕೂಡ ತಪ್ಪು. ಓವರಾಗಿ ಏನೇನೋ ಆವಾಗ ನೆಗೆಟಿವ್ ಎನರ್ಜಿ, ಸೊ ಅದು ಬೇಗ ಅಟ್ರಾಕ್ಷನ್ ಆಗುತ್ತೆ, ಅದು ಒಳ್ಳೆಯದಲ್ಲ. ಸೊ ಅದು ನಿಮಗೆ ಏನು ಒಳ್ಳೇದಾಗಬೇಕು ಅದನ್ನು ಕೂಡ ತಡೆಯುತ್ತೆ. ಸೊ ನೀವು ಅತಿ ಬೇಗ ಅದಕ್ಕೆ ಅಂದರೆ ಸೊ ನೆಗೆಟಿವ್ ಎನರ್ಜಿಗೆ ಒಳಗಾದರೆ ನಿಮ್ಮ ಲೈಫಲ್ಲಿ ಇರುವಂತಹ ಎಲ್ಲ ಪಾಸಿಟಿವ್ನು ಹೊರಟೋಗುತ್ತೆ. ಸೊ ಹಾಗಾಗಿ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಈ ಒಂದು ದೈವಿಕ ಸಂಖ್ಯೆ ಇದನ್ನು ಪದೇ ಪದೇ ಹೇಳ್ತಾ ಇರಿ. ಸೊ ಈ ಒಂದು ದೈವಿಕ ಸಂಕೇತ ಬಂದುಬಿಟ್ಟು 2 2 2 2 2 2. ಸೊ ಇದೊಂದು ಮಿರಕಲ್ ಥರ ನಿಮ್ಮ ಲೈಫಲ್ಲಿರುವಂತಹ ಪ್ರೀತಿಗೆ ಸಂಬಂಧಿಸಿದ ಏನೇ ಒಂದು ಸಮಸ್ಯೆ ಇದ್ರೂ ನೋಡಿ, ನಾನಿಲ್ಲಿ ಏನಾಗ್ತಾ ಉಂಟು, ಯಾವ ಥರ ಉಂಟು ಕಂಡೀಷನ್, ಸಿಚುವೇಶನ್, ಸೊ ಅದನ್ನು ಹೇಳ್ತೇನೆ ಏನು ಮಾಡಬೇಕು. ಸೊ ಏಂಜಲ್ಸ್ ನಂಬರ್ ಕೊಡ್ತೇನೆ, ಸೊ ದೈವಿಕ ವಾಕ್ಯಗಳನ್ನು ಕೂಡ ಕೊಡ್ತೇನೆ. ಸೊ ಅದನ್ನು ನೀವು ಫಾಲೋ ಮಾಡಬೇಕಾಗುತ್ತೆ. ಒಂದು ದಿವಸ ಮಾಡೋದು, ಎರಡು ದಿವಸ ಮಾಡೋದು ಅಲ್ಲ. ಸೊ ಅದು ಕಂಟಿನ್ಯೂ ಆಗಿ ನಿಮಗೆ ರಿಸಲ್ಟ್ ಬರೋ ತನಕ ಮಾಡಬೇಕು. ಸೊ ಇಲ್ಲಿ ನಿಮ್ಮ ಪ್ರೀತಿ ಎಷ್ಟೇ ಪವಿತ್ರವಾಗಿದ್ರು, ಸ್ಟ್ರಾಂಗ್ ಆಗಿದ್ರು, ಸೊ ನಾವು ಇಲ್ಲಿ ಕೆಲವೊಂದನ್ನು ನಮ್ಮ ಏನು ಕಾರ್ಮಿಕ್ ಲೆಸನ್ ಅಂತ ಇರುತ್ತೆ ಲೈಫಲ್ಲಿ, ನಾನಿರ್ಬೋದು, ನೀವಿರ್ಬೋದು, ಸೊ ಪ್ರತಿಯೊಬ್ಬರು ಕಲೀಲೇಬೇಕಾಗುತ್ತೆ. ಸೊ ನಿಮ್ಮ ಪಾರ್ಟ್ನರ್ ಕೂಡ ಕಲಿಬೇಕಾಗುತ್ತೆ. ಸೊ ಹಾಗಾಗಿ ಕೆಲವೊಂದು ಸಿಚುವೇಶನ್ಗಳು ಕ್ರಿಯೇಟ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಜಾಯ್ನ್ ಆಗ್ಬೋದು. ಅಲ್ಲಿ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಪರ್ಸ್ನಲ್ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಮತ್ತು ಏನೇ ಒಂದು ಸಮಸ್ಯೆ ಇದ್ದರೂ ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.